ಓಕೆ ಅಪ್ಪಮ್ಮ, ಕೇಳಿಸ್ಕೊಳ್ಳಿ. ಅಮ್ಮನ ಹೆಸರು ಬಂದು ಮಹಾಂಕಾಳಮ್ಮ ಅಂತ ಹೇಳ್ಬಿಟ್ಟು. ಅಮ್ಮ ಬಂದು ಕುರುಗೋಡಿಂದ ಬರ್ತಾ ಇದ್ದಾರೆ. ಅಮ್ಮ ಇವತ್ತು ಟ್ರೀಟ್ಮೆಂಟ್ನ ಸ್ಟಾರ್ಟ್ ಮಾಡಿ ಇವತ್ತಿಗೆ ಬಂದು 9 ದಿನ ಆಯಿತು ಅಪ್ಪಮ್ಮ. ಆಕ್ಚುಲಿ ಅಮ್ಮಂಗೆ ಬಂದು ಶುಗರ್ ಇದೆ. ಸೊ ಎಷ್ಟು ವರ್ಷಗಳಿಂದ ಶುಗರ್ ಇದೆ?
8 ವರ್ಷ ಐತೆ.
8 ವರ್ಷದಿಂದ ಅಮ್ಮಂಗೆ ಶುಗರ್ ಇದೆ. ಅಮ್ಮ ಬಂದು 8 ವರ್ಷಗಳಿಂದ ಕೂಡ ರೆಗ್ಯುಲರ್ ಆಗಿ ಟ್ಯಾಬ್ಲೆಟ್ನ ತಗೊಳ್ತಿದ್ದಾರೆ. ಅವರಿಗೆ ಟ್ಯಾಬ್ಲೆಟ್ ತಗೊಂಡ್ರು ಕೂಡ ಅವರ ಶುಗರ್ ಎಷ್ಟು ಬರುತ್ತೆ ಅಂದರೆ, ತಿಂಗಳ ತಿಂಗಳ ಬಂದು ಚೆಕ್ ಮಾಡಿಸುವಾಗ, ಅಮ್ಮ ಸೆರಾಕೇರ್ಗೆ ಬರೋಕ್ಕಿಂತ ಮುಂಚೆ ಟೆಸ್ಟ್ ಮಾಡಿಸುವಾಗ 390 ಇತ್ತು ಅಪ್ಪಮ್ಮ. ಯಾವಾಗಲೂ ಕೂಡ ಅವರ ಶುಗರ್ ಬಂದು 350, 360, 390 ಇದೇ ಥರನೇ ಇರುತ್ತೆ. ಸ್ಟಾರ್ಟಿಂಗಲ್ಲಿ ಸೆರಾಕೇರ್ ಬರುವಾಗ ಅಮ್ಮನ ಶುಗರ್ ಬಂದು 390 ಇತ್ತು. ಬಟ್ ಇವಾಗ 9 ದಿನ ಟ್ರೀಟ್ಮೆಂಟ್ ಮಾಡಿದ್ದಾರೆ ಅಪ್ಪಮ್ಮ. 9 ದಿನದಲ್ಲೇ ಅಮ್ಮನ ಶುಗರ್ ಬಂದು 204 ಆಗಿದೆ. ಜೋರ ಕ್ಲಾಪ್ ಮಾಡಿ ಎಲ್ಲ. ಸೊ ಅಮ್ಮ ಬಂದು ಇಲ್ಲಿ 9 ಡೇಸ್ ಮಾತ್ರ ಟ್ರೀಟ್ಮೆಂಟ್ ಮಾಡಿರೋದು. ಇಲ್ಲ ಅವ್ರಿಗೆ ಯಾವುದೇ ರೀತಿಯ ಮೆಡಿಸನ್ ಇಲ್ದೇನೆ, ಯಾವುದೇ ರೀತಿ ಅವ್ರಿಗೆ ಇನ್ಸುಲಿನ್ ಇಲ್ದೇನೆ ಅವ್ರಿಗೆ ಅವರ ಶುಗರ್ ಏನಾಗಿದೆ, ಈ ಟ್ರೀಟ್ಮೆಂಟ್ನ ಮಾಡುವಾಗಲೇ ಬಂದು ಅಮ್ಮನ ಶುಗರ್ ಏನಾಗಿದೆ, 390 ಇದ್ದಿದ್ದು 204. ಎಷ್ಟು ದಿನದಲ್ಲಾಗಿದೆ? 9 ದಿನದಲ್ಲೇ ಆಗಿದೆ. ಸೊ ರೆಗ್ಯುಲರ್ ಮಾಡುವಾಗ ಹೆಂಗೆ ಇರುತ್ತೆ ಅವ್ರ ಶುಗರು? ಸೊ ಶುಗರ್ ಇರೋರಿಗೆ ಮೇನ್ ಆಗಿ ಬಂದು ಒಂದು ನರ್ವ್ಸ್ ವೀಕ್ನೆಸ್ ಆಗುತ್ತೆ, ಇಲ್ಲಾಂದ್ರೆ ಸ್ಟ್ರೋಕ್ ಆಗುತ್ತೆ, ಇಲ್ಲಾಂದ್ರೆ ಹಾರ್ಟ್ ಪ್ರಾಬ್ಲಮ್ ಆಗುತ್ತೆ, ಸ್ಕಿನ್ ಪ್ರಾಬ್ಲಮ್ ಆಗುತ್ತೆ, ಕಿಡ್ನಿ ಪ್ರಾಬ್ಲಮ್ ಆಗುತ್ತೆ. ಬಟ್ ಅಮ್ಮಂಗೂ ಸೇಮ್, ಅವ್ರಿಗೆ ನರ್ವ್ಸ್ ಎಲ್ಲ ವೀಕ್ನೆಸ್ ಆಗ್ತಾ ಇತ್ತು, ಕಾಲೆಲ್ಲ ಎಲ್ಲ ಬಂದು ಅವ್ರಿಗೆ ಏನಾಗ್ತಾ ಇತ್ತು, ಜೋವೇರ್ದಂಗೆ ಆಗ್ತಾ ಇತ್ತು ಅಪ್ಪಮ್ಮ. ಸೊ ಇವಾಗ ಇಲ್ಲಿ 9 ಡೇಸ್ ಟ್ರೀಟ್ಮೆಂಟ್ ಮಾಡಿ ಆದ್ಮೇಲೆ ಅಮ್ಮಗೆ ಆ ಕಾಲಲ್ಲಿ ಬಂದು ಏನೆಲ್ಲ ಜುಮು ಜುಮು ಅನ್ನೋ ಥರ ಸೆನ್ಸೇಷನ್ ಆಗ್ತಾ ಇತ್ತು, ಅದನ್ನು ಕೂಡ ಬಂದು ಕಡಿಮೆ ಆಗಿದೆ ಅಪ್ಪಮ್ಮ. ಅಮ್ಮ ಬಂದು ಎಷ್ಟು ದಿನವಾಗಿ ಟ್ರೀಟ್ಮೆಂಟ್ಗೆ ಬಂದ್ರೆ ಅವ್ರಿಗೆ ಏನೆಲ್ಲ ಪ್ರಾಬ್ಲಮ್ಸ್ ಇತ್ತು, ಏನೆಲ್ಲ ಗುಣ ಆಗಿದೆ, ಅಮ್ಮ ಮಾತಾಡ್ತಾರೆ, ಕೇಳಿಸ್ಕೊಳ್ಳೋಣ.
ಹಲೋ.
ನಮಸ್ತೆ.
ನಮಸ್ತೆ. ನನಗೆ ನೋಡಮ್ಮ 8 ವರ್ಷ ಆಯ್ತು ಶುಗರ್ ಬಂದು. ಇವಾಗ ಇಲ್ಲಿಗೆ ಬಂದು 9 ದಿವಸ ಆಯ್ತು, ರೊಟ್ಟಿ ಕಡಿಮೆ ಆಗೈತೆ. ಎಲ್ಲಿ ಗುಳಿಗೆ ನುಂಗಿದ್ರು, ಪ್ರೈವೇಟಿನ ಗುಳಿಗೆ ನುಂಗಿದ್ರು ಕೂಡ ನನಗೆ ಕಡಿಮೆ ಆಗ್ತಿದ್ದಿಲ್ಲ. 200, 300, 400 ಎಲ್ಲ ಇರ್ತಿತ್ತು. ಇವಾಗ 9 ದಿವಸ ಆತೆಲ್ಲ ಬಂದು ಸ್ವಲ್ಪ ಕಡಿಮೆ ಆಗೈತೆ. ಇವಾಗ 204 ಆಗೈತೆ. ನಿನ್ನೆ ಚೆಕ್ ಮಾಡ್ಸ್ಕೊಂಬಂದೀನಿ. ಕಾಲು ಜುಮ್ ಜುಮ್ ಅಂತಿದ್ವು, ಮೊಣ್ಕಾಲು ನೋಯ್ತಿದ್ವು, ನಿದ್ದೆ ಬರ್ತಿದ್ದಿಲ್ಲ. ಈಗೆಲ್ಲ ನಿದ್ದೆ ಮಾಡ್ತ್ನು, ಮೊಣ್ಕಾಲು ಕೂಡ ನೋವು ಕಮ್ಮಿ ಆಗ್ಯಾವ ಮೇಡಮ್.
ಎಷ್ಟು ವರ್ಷಗಳಿಂದ ಇದೆ ಅಮ್ಮ ಸಮಸ್ಯೆ?
ನನಗೆ 8 ವರ್ಷದಿಂದ ಐತೆ.
8 ವರ್ಷದಿಂದ ಇದೆ.
ಹಾಂ ಹಾಂ, 8 ವರ್ಷ.
ನಿದ್ದೆನೂ ಕೂಡ ಸರಿಯಾಗಿ ಬರ್ತಾ ಇರ್ಲಿಲ್ಲ ನಿಮ್ಗೆ.
ಹಾಂ, ಇಲ್ಲ, ಬರ್ತಿದ್ದಿಲ್ಲ.
ಇವಾಗ ಇಲ್ಲಿ ಟ್ರೀಟ್ಮೆಂಟ್ ಮಾಡಿ ಆದ್ಮೇಲೆ?
ಹಾಂ, ಇವಾಗ ರೊಟ್ಟಿ ಪರವಾಗಿಲ್ಲ, ಭೇಸ್ ಬರ್ತೈತೆ.
ಓಕೆ, ಏನೆಲ್ಲ ಟ್ರೀಟ್ಮೆಂಟ್ ಮಾಡಿದ್ರ ಸೆರಾಕೇರಲ್ಲಿ ನೀವು?
ಅದೆಲ್ಲ ಹೇಳಕ್ಕೆ ಬರಕ್ಕೆ ಮ್ಯಾಟ ಆಟೆ, ಹ್ಞೂ, ಆಟೋಮಿಕ್, ಹ್ಞೂ ಹ್ಞೂ ಮಾಡೀವಿ ಮೇಡಮ್.
ಮ್ಯಾಟ್, ಆಟೋಮೆಟಿಕ್ ಮಾಡಿದೀರಾ, ಫೋಟಾನ್ ಥೆರಪಿ ಮಾಡಿದೀರಾ, ಹಾ, ವೈಬ್ರೇಷನ್, ಪಿಪ್ಸ್ ವೈಬ್ರೇಷನ್ ಥೆರಪಿ ಮಾಡಿದೀರಾ?
ಹಾಂ, ಅಷ್ಟೇ. ಹಾಂ ಹಾಂ ಹಾಂ, ಮಾಡೀವಿ ಮೇಡಮ್.
ಓಕೆ, ಇವಾಗ ಹೇಗ್ ಅನಿಸ್ತಾ ಇದೆ ಅಮ್ಮ?
ಹಾಂ, ಇವಾಗ ಒಟ್ಟು ಮೇಲೆ ಅನ್ನಿಸ್ತೈತೆ ಮೇಡಮ್.
ಹಾ, ಮಂಡಿ ನೋವೆಲ್ಲ ಕಡಿಮೆ ಆಗಿದೆನಾ?
ಹಾಂ, ಮೇಲೆ ಅನ್ನಿಸ್ತೈತೆ ಇವಾಗ. ಹಾಂ, ಸ್ವಲ್ಪ ಕಡಿಮೆ ಆಗೈತೆ, ನಿದ್ದೆ ಬರ್ತೈತೆ, ಕಡಿಮೆ ಆಗೈತೆ.
ಹಾ, ನೀವು ಸ್ಟಾರ್ಟಿಂಗ್ ಅಲ್ಲಿ ಬರುವಾಗ ಏನೆಲ್ಲ ಇಂಪ್ರೂವ್ಮೆಂಟ್ ಸಿಂಟಮ್ಸ್ ಆಗಿತ್ತು? ಶೀತ ಆಗೋದು, ಜ್ವರ ಬರೋದು, ಬೇದಿ ಆಗೋದು ತರ ಏನಾರು ಆಗಿತ್ತಾ?
ಹಾಂ ಹಾಂ ಮೇಡಮ್, ಆಗ್ಯದ. ಕಾಲು ನೋಯ್ತಿದ್ವು, ಮೊಣ್ಕಾಲು ನೋಯ್ತು, ಕಾಲು ಜುಮ್ ಜುಮ್ ಅಂತಿದ್ವು.
ಹಾ ಹಾ,
ಏನಮ್ಮ, ಎಲ್ಲ ಆತಿತ್ತು. ಇವಾಗ ಸ್ವಲ್ಪ ಪರ್ವಾಗಿಲ್ಲ ನನಗೆ.
ಎಷ್ಟ್ ದಿನ ಬಂದಿದ್ದೀರಾ?
ಹಾಂ, ಇವತ್ತಿಗೆ 9 ದಿವಸ ಆತು.
9 ದಿನದಲ್ಲಿ ಇಷ್ಟು ಗುಣ ಆಗಿದೆ ಅಲ್ವಾ?
ಹಾಂ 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 ಹಾಂ, ಭೇಷ್ ಇರ್ತೈತೆ ಮೇಡಮ್.
ಕಂಟಿನ್ಯೂ ಮಾಡುವಾಗ ಹೆಂಗಿರುತ್ತೆ?
ಮಾಡಿದ್ರು ಕೂಡ ಭೇಷ್ ಇರ್ತೈತೆ.
ಓಕೆ, 8 ವರ್ಷದಿಂದ ಶುಗರ್ ಬಂದು ಯಾವಾಗ್ಲೂ ನಿಮಗೆ 350, 390 ಈ ತರ ಬರ್ತಾ ಇತ್ತಲ್ವಾ?
ಹಾಂ
ಇವಾಗ ಬಂದು 9 ದಿನ ಟ್ರೀಟ್ಮೆಂಟ್ ಮಾಡಿ 204 ಆಗಿದೆ.
ಹಾಂ, ಆಗೈತೆ.
9 ದಿನಕ್ಕೆ ಎಷ್ಟು ಕಡಿಮೆ ಆಗಿದೆ ಅಂದ್ರೆ, ರೆಗ್ಯುಲರ್ ಮಾಡುವಾಗ ಏನಾಗುತ್ತೆ ನಿಮ್ಮ ಶುಗರು?
ಏನಾಯ್ತು ಮೇಡಮ್ಮ, ನನಗೆ ಸ್ವಲ್ಪ ಇದಾತಿತ್ತು, ನಿದ್ದೆ ಬರ್ತಿದ್ದಿಲ್ಲ. ಏನಮ್ಮ, ಕಾಲು ನೋಯ್ತಿದ್ವು, ತಲೆ ನರ ನರನೇ ಎಳೀತಿದ್ವು, ಕಣ್ಣು ಮಂಜಾತದ್ದು. ಇವಾಗ ಏನಿಲ್ಲ ಮೇಡಮ್, ಭೇಷ್ ಅದೀನಿ ನಾನು.
ಹೊಸದಾಗಿ ಬರೋ ಅಪ್ಪ ಅಮ್ಮಂದ್ರಿಗೆ ಏನ್ ಹೇಳ್ತೀರಾ ಅಮ್ಮ?
ಏನು ಪರ್ವಾಗಿಲ್ಲ ಮೇಡಮ್, ಬರ್ಬೋದು ಅವ್ರು ಕೂಡ, ಏನು ತೊಂದರೆ ಇಲ್ಲ. ಹಾಂ, ಬರ್ಬೋದು ಅಷ್ಟೇ.
Thank you.